ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಜೊತೆಗೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಶಾಕಿಂಗ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರ ಹಿಂದಿನ ಕಾರಣಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಸಲ ನಾವು ಮಾತಾಡಿದ್ವಿ. ನೋಡೋಣ, ಸ್ಟಿಲ್ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 742 ಪಾಯಿಂಟ್ಸ್ ಅಥವಾ 3.24% ಡೌನ್ ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ 742 ಪಾಯಿಂಟ್ಸ್ ಅಂದ್ರೆ ಬಿಗ್ ಡೌನ್ ಫಾಲ್. ಬಟ್ ಇವತ್ತಿನ ಲೋನ್ ನೋಡಿದ್ರೆ ನೋಡಬಹುದು, 21,743ವರೆಗೂ ಕೂಡ ನಮ್ಮ ಮಾರ್ಕೆಟ್ ಹೋಗಿತ್ತು. ಆದ್ರೆ ಕ್ಲೋಸಿಂಗ್ ಕಂಡು ಬಂದಿರೋದು 22,161. ಅಂದ್ರೆ ಆಲ್ಮೋಸ್ಟ್ 400 ಪಾಯಿಂಟ್ಸ್ ರಿಕವರ್ ಆಗಿದೆ ನಿಫ್ಟಿಯಲ್ಲೇನ. 743ರಿಂದ 161 ಅಂತಂದ್ರೆ 400 ಪಾಯಿಂಟ್ಸ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತಿನ ಲೋ ಇಂದ. ಮಾರ್ನಿಂಗ್ ಅಂತೂ ಓಪನಿಂಗ್ ತುಂಬಾನೇ ಡೌನ್ ಅಲ್ಲೇ ಇತ್ತು. ನೋಡ್ಬೋದು, 21,758ಕ್ಕೆ ಓಪನ್ ಆಯ್ತು. ಇವತ್ತಿನ ಲೋ 21,743. ಅಂದ್ರೆ ಅಲ್ಲಿಂದ ಒಂದಷ್ಟು ರಿಕವರ್ ಆಗಿ ಟ್ರೇಡ್ ಆಗಿ ಓವರ್ ಆಲ್ 742 ಪಾಯಿಂಟ್ಸ್ ಅಥವಾ 3.24% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲಿ 2,226 ಪಾಯಿಂಟ್ಸ್ ಅಥವಾ 2.95% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ನಿಯರ್ಲಿ 3% ಡೌನ್ ಅಲ್ಲಿ ಸೆನ್ಸೆಕ್ಸ್ ಕೂಡ ಪರ್ಫಾರ್ಮ್ ಮಾಡಿದೆ. ಹಾಗೆ ಸೆನ್ಸೆಕ್ಸ್ ನ ಇವತ್ತಿನ ಲೋ ನೋಡಬಹುದು, 71,425. 449ಕ್ಕೆ ಓಪನ್ ಆಯ್ತು, 425 ಲೋನ ಅಚೀವ್ ಮಾಡ್ತು. ಆನಂತರ 73,137ಕ್ಕೆ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಆಲ್ಮೋಸ್ಟ್ ಇವತ್ತಿನ ಲೋ ನೋಡಿದ್ರೆ 1,700 ಪಾಯಿಂಟ್ಸ್ ರಿಕವರ್ ಆಗಿದೆ ನಮ್ಮ ಸೆನ್ಸೆಕ್ಸ್ ಕೂಡ. ತುಂಬಾ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಆಫ್ಟರ್ ಹ್ಯೂಜ್ ಡೌನ್ ಫಾಲ್ ಅಂತ ಹೇಳ್ಬೋದು. ಎಸ್ಪೆಷಲಿ ಆಫ್ಟರ್ ಹ್ಯೂಜ್ ಡೌನ್ ಅಲ್ಲಿ ಓಪನ್ ಆದ ನಂತರ ನಿಯರ್ಲಿ 3% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡೋದಾದ್ರೆ, ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು, 3.13% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 100 ಅಲ್ಲಿ 3.22% ಡೌನ್ ಇದೆ. ನಿಫ್ಟಿ 200 3.29% ಡೌನ್ ಇದೆ. ಹಾಗೆ ನಿಫ್ಟಿ 500 3.36% ಡೌನ್ ಇದೆ. ಅಂದ್ರೆ ಎಲ್ಲೂ ಬಿಲೋ 3% ಡೌನ್ ಫಾಲ್ ಕಂಡು ಬರಲೇ ಇಲ್ಲ. ಅಬೋವ್ 3% ಡೌನ್ ಫಾಲ್ ನಿಫ್ಟಿ 50ಯಿಂದ ನಿಫ್ಟಿ 500 ವರೆಗೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 15 ಅಲ್ಲಿ 3.39% ಡೌನ್ ಫಾಲ್ ಇದೆ. Mid cap 100 3.63% down fall ಇದೆ. ಹಾಗೂ ಮಿಡ್ ಕ್ಯಾಪ್ 150 3.59% down fall ಇದೆ. ಇಲ್ಲೂ ಕೂಡ 3.5% ಗಿಂತ ಮೇಲೆ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಮಿಡ್ ಕ್ಯಾಪ್ ಅಲ್ಲಿ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಸ್ಮಾಲ್ ಕ್ಯಾಪ್ 100 ಅಲ್ಲಿ 3.88%, ಹಾಗೆ ಸ್ಮಾಲ್ ಕ್ಯಾಪ್ 50 3.39%, ಹಾಗೆ ಸ್ಮಾಲ್ ಕ್ಯಾಪ್ 250 3.99%. ಅಂದ್ರೆ ನಿಯರ್ಲಿ 4% ವರೆಗೂ ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಎಲ್ಲೂ ಕೂಡ 1 ಅಥವಾ 2% ಡೌನ್ ಫಾಲ್ ಬರಲೇ ಇಲ್ಲ. ಅಬೌವ್ 3% ಅಥವಾ ಅಪ್ ಟು 4% ವರೆಗೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ down fall mid cap, small cap ಹಾಗೂ ಲಾರ್ಜ್ ಕ್ಯಾಪ್ ಎಲ್ಲ ಕಡೆ ಕೂಡ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಇಲ್ಲಿ 4.33% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇಂಡಿಯಾ ವಿಕ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 65.7.
ಯಾವ ರೀತಿಯ ವಾಲಟಿಲಿಟಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಬಹುದು. 65.7% ಅಪ್ ಆಗಿದೆ ಇಂಡಿಯಾ ವಿಕ್ಸ್. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, ಮೋರ್ ದನ್ 3% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಿಫ್ಟಿ ಫೈನಾನ್ಷಿಯಲ್ ಸರ್ವಿಸಸ್ 3.5% ವರೆಗೂ ಕೂಡ ಡೌನ್ ಆಗಿದೆ. ಹೆವಿ ವೇಟ್ ಸೆಕ್ಟರ್ ಇಲ್ಲಿ ಭರ್ಜರಿ ಡೌನ್ ಫಾಲ್ ಬಂದಿದೆ. ಇನ್ನು ಬೇರೆ ಸೆಕ್ಟರ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಆಟೋ ನಿಯರ್ಲಿ 4% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG 1.1%, ಅಂದ್ರೆ ಕಡಿಮೆ ಡೌನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಬೇರೆ ಕಡೆ ಎಲ್ಲೂ 1% ಡೌನ್ ಫಾಲ್ ಬಂದಿಲ್ಲ. FMCG ನಲ್ಲಿ ಮಾತ್ರ ಜಸ್ಟ್ 1% ಡೌನ್ ಫಾಲ್ ಬಂದಿರೋದು. ಅದನ್ನ ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು IT ಇಲ್ಲೂ ಕೂಡ 2.5% ಡೌನ್ ಫಾಲ್ ಇದೆ. ಆಕ್ಚುಲಿ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ IT ಮೊನ್ನೆ ಕೂಡ ಇದೇ ರೀತಿ ಡೌನ್ ಆಗಿತ್ತು. ಬಟ್ ಬೇರೆ ಸೆಕ್ಟರ್ಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಬೀಳುತ್ತೆ ಅನ್ನುವಂತ ಭಯ ಇತ್ತು. ಬಟ್ ಹಂಗೇನಾಗ್ಲಿಲ್ಲ, 2.5% ಡೌನ್ ಆಯ್ತು. ಮೀಡಿಯಾ 4% ಡೌನ್ ಆಗಿದೆ. ಮೆಟಲ್ ನೋಡ್ಬೋದು ಯಾವ ರೀತಿಯ ಡೌನ್ ಫಾಲ್ ಕಾಣ್ತಾ ಇದೆ ಅಂತ. ನಾನು ಸಾಕಷ್ಟು ಸಲ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಿದ್ದೆ, trade war big negative impact ಅನ್ನ ಮಾಡುತ್ತೆ, ಎಸ್ಪೆಷಲಿ ಮೆಟಲ್ ಸೆಕ್ಟರ್ ನ ಮೇಲೆ. ಇದು ಜಾಸ್ತಿ ಗ್ಲೋಬಲ್ ಕಂಡೀಷನ್ಸ್ ನ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸಸ್ ಅಂತ. ಅದರ ಕ್ಲಿಯರ್ ಎಕ್ಸಾಂಪಲ್ ನ ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಮೊನ್ನೆನೂ ಕೂಡ ಇದೇ ರೀತಿ ಡೌನ್ ಫಾಲ್ ಇತ್ತು. ಇವತ್ತು ಕೂಡ ನಿಯರ್ಲಿ 7% ಡೌನ್ ಫಾಲ್ ಮೆಟಲ್ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ರಿಸ್ಕಿ ಸೆಕ್ಟರ್, ಎಸ್ಪೆಷಲಿ ನಮ್ಮಂತ ಸಣ್ಣ ಇನ್ವೆಸ್ಟರ್ಸ್ಗೆ ಆ ವಾಲಟಿಲಿಟಿ ಬೇರ್ ಮಾಡುವಂತ ಶಕ್ತಿ ಅಥವಾ ಪೇಷನ್ಸ್ ಕಡಿಮೆ. ಜೊತೆಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋರಾಗ್ಬೇಕು ಮೆಟಲ್ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ಅನ್ನ. ಅವರು ಮಾತ್ರ ಇಲ್ಲಿ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ನಾನು ಯೂಶುವಲಿ ಮೆಟಲ್ ಸೆಕ್ಟರ್ ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಾ ಇದ್ದೆ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಕೂಡ. ಏನು ಫಾರ್ಮಾದಲ್ಲಿ 2.75% ಡೌನ್ ಫಾಲ್ ಇದೆ. PSU ಬ್ಯಾಂಕ್ಗಳಲ್ಲಿ ನಿಯರ್ಲಿ 3%. ಹಾಗೆ ಪ್ರೈವೇಟ್ ಬ್ಯಾಂಕ್ಸ್ ನೋಡೋದು 3.5% ವರೆಗೂ ಡೌನ್ ಫಾಲ್ ಕಂಡಿದೆ. ಹಾಗೆ ರಿಯಾಲ್ಟಿ ಕೂಡ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಂಡಿದೆ. ಇವತ್ತು 5.69% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹೆಲ್ತ್ ಕೇರ್ 2.81% ಡೌನ್ ಆಗಿದೆ. Consumer durables 2.2% down ಇದೆ. ಹಾಗೆ oil and gas 2.79% down ಇದೆ. ಅಂದ್ರೆ ಎಲ್ಲೂ ಕೂಡ ಎಕ್ಸೆಪ್ಟ್ FMCG 1% down fall ನೋಡ್ಲಿಕ್ಕೆ ಸಿಗಲೇ ಇಲ್ಲ. ಅದಕ್ಕಿಂತ ಜಾಸ್ತಿನೇ ಡೌನ್ ಫಾಲ್ ಇತ್ತು. ಅಂದ್ರೆ 2%, 3%, 5%, 6%, up to 7% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದರಲ್ಲಿ ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದ್ದು ಅಂತಂದ್ರೆ ಅದು ಮೆಟಲ್ ಸೆಕ್ಟರ್ ಅಲ್ಲಿ. ಅದನ್ನ ಬಿಟ್ರೆ ರಿಯಾಲ್ಟಿನಲ್ಲಿ ಹೆಚ್ಚು ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇನ್ನು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲೂ ಕೂಡ 3.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಎಲ್ಲ ಕಡೆ ಬ್ಲಡ್ ಬಾತ್ ಅಂತೂ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ನನ್ನ ಪೋರ್ಟ್ಫೋಲಿಯೋ ಕೂಡ ಇವತ್ತು ಮೋರ್ ದೆನ್ 6% ಡೌನ್ ಆಗಿದೆ. ಇತ್ತೀಚೆಗೆ ಒಂದಷ್ಟು ರಿಕವರಿ ಕೂಡ ಆಗಿತ್ತು. ಒಂದೇ ದಿನದಲ್ಲಿ ಮೋರ್ ದೆನ್ 6% ಡೌನ್ ಆಗಿದೆ. ನಿಮ್ಮ ಪೋರ್ಟ್ಫೋಲಿಯೋಗಳು ಎಷ್ಟು ಡೌನ್ ಆಗಿದಾವೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ, ನೋಡ್ತೇನೆ. ಹಾಗಾದ್ರೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂತು? ಎಸ್ಪೆಷಲಿ ಶುಕ್ರವಾರನೇ global markets big negative performance ಅನ್ನ ಕೊಟ್ಟಿದ್ವು. ನಮ್ಮ ಮಾರ್ಕೆಟ್ ಅಲ್ಲಿ ಆ ರೀತಿಯ ನೆಗೆಟಿವ್ ಪರ್ಫಾರ್ಮೆನ್ಸ್ ಡ್ಯೂ ಇತ್ತು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಶುಕ್ರವಾರ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕೆಲವೊಂದು ಅಪ್ಡೇಟ್ಸ್ ಬಂದ್ವು. ಹಾಗಾಗಿ ಒಂದ್ ಸ್ವಲ್ಪ ಡ್ಯೂ ಇತ್ತು ಅಂತಾನೆ ಹೇಳ್ಬೋದು. ಆ ನಂತರ ಇವತ್ತು ಆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಇವತ್ತು ಬ್ಲಡ್ ಬಾತ್ ಕಂಟಿನ್ಯೂ ಆಗಿದೆ.
ನೀವು ಇಲ್ಲಿ ಯುರೋಪಿಯನ್ ಮಾರ್ಕೆಟ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. S&P TSX, Bovespa, BMVIPC nearly 5%, DAX 4%, FTSE 3.37%, CAC 3.6%, Euro Stoxx 3.81%, AEX 4%. ಇಲ್ಲೆಲ್ಲೂ ಕೂಡ 1%, 2% ಡೌನ್ ಫಾಲ್ ಇಲ್ಲವೇ ಇಲ್ಲ. 3%, 4%, 5% ಈ ರೀತಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಕಂಪೇರ್ ಟು ಯುರೋಪಿಯನ್ ಮಾರ್ಕೆಟ್ಸ್ ನಮ್ಮ ಮಾರ್ಕೆಟ್ ಬೆಟರ್ ಪರ್ಫಾರ್ಮ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು, 4, 4.5, 5% ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೆಲವು ಮಾರ್ಕೆಟ್ಸ್ ಇದೆ 2-3%, but majority markets 4, 4.5 ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ದಾವೆ. ಇನ್ನು ಏಷ್ಯನ್ ಮಾರ್ಕೆಟ್ಸ್ ಗಳ ಕಡೆ ಬಂದ್ರೆ, especially Chinese market, Shanghai Composite ನೋಡಬಹುದು, 7.34%, SZSE 9.6%, China A50 6%, Shanghai DJ 7.5%, Hang Seng ನೋಡಬಹುದು 13.2%. ಎಷ್ಟು ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಚೈನೀಸ್ ಮಾರ್ಕೆಟ್ ಕೊಟ್ಟಿದೆ ಅಂತ ನೋಡಬಹುದು. ಎಸ್ಪೆಷಲಿ ಇತ್ತೀಚೆಗೆ ನಮ್ಮ ಮಾರ್ಕೆಟ್ ಡೌನ್ ಆಗುವಂತ ಸಂದರ್ಭದಲ್ಲಿ ಚೈನೀಸ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು because of stimulus announcement. ಈಗ ಅದೇ ರೀತಿಯ ದೊಡ್ಡ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಇವತ್ತು. ಹಾಗೆ ಬೇರೆ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಕ್ಕೈ 7.68%. ಖಂಡಿತ ಇದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ಕೂಡ ಇಷ್ಟೊಂದೇನು ಡೌನ್ ಆಗಿಲ್ಲ. ಹಾಗೆ ತೈವಾನ್ ವೇಟೆಡ್ ಪಾಸಿಟಿವ್ ಟ್ರೇಡ್ ಆಗ್ತಾ ಇದೆ. IDX composite ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. So 90-95% of the markets ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ. ಜೊತೆಗೆ ನೆಗೆಟಿವ್ ಇರೋದ್ರಲ್ಲಿ ಹೆಚ್ಚು ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. 4%, 4.5% ಈ ರೀತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕಾರಣಗಳೇನು? ಎಸ್ಪೆಷಲಿ 20 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಎರೋಷನ್ ಒಂದೇ ದಿನದಲ್ಲಿ ಅಂತಂದ್ರೆ ಇದು ಕೋವಿಡ್ ನಂತರ ಅತಿ ದೊಡ್ಡ ಕ್ರಾಶ್ ಅಂತಾನೆ ಹೇಳ್ಬೋದು ಒಂದು ದಿನದಲ್ಲಿ. ಎಸ್ಪೆಷಲಿ ಇವತ್ತು ನಿಫ್ಟಿ 5% ಡೌನ್ ಅಲ್ಲಿ ಓಪನ್ ಆಯ್ತು. ಆನಂತರ ರಿಕವರಿ ಕಂಡು ಬಂದು 3.5% ನಿಯರ್ಲಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆ ರೀತಿಯ ಡೌನ್ ಫಾಲ್ ಹಿಂದಿನ ಕಾರಣ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ, US tariff impact ಅಂತ. ಬಟ್ ಟ್ಯಾರಿಫ್ ಇಂಪ್ಯಾಕ್ಟ್ ಸ್ವಲ್ಪ ದಿನ ಇರುವಂತದ್ದು. ಬಟ್ ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂತಂದ್ರೆ, ಈ ಟ್ಯಾರಿಫ್ ನ ಕಾರಣಕ್ಕೆ ಗ್ಲೋಬಲ್ ರಿಸೆಷನ್ಗೆ ಹೋಗಬಹುದು ಅನ್ನುವಂತ ಭಯ ಜಾಸ್ತಿ ಆಗ್ತಾ ಇದೆ. ರಿಸೆಷನ್ ನ ಪ್ರಾಬಬಿಲಿಟಿ ಜಾಸ್ತಿ ಆಗ್ತಾ ಇದೆ. ಹಾಗಂತ ನಮ್ಮ ಇಂಡಿಯಾದಲ್ಲಿ ರಿಸೆಷನ್ ಬರ್ಬೋದು ಅಂತಲ್ಲ, ಬಟ್ ಗ್ಲೋಬಲ್ ಲೆವೆಲ್ ಅಲ್ಲಿ ಅಥವಾ US markets ಅಲ್ಲಿ ರಿಸೆಷನ್ ಬಂದ್ರೆ ಅದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ನ ಮೇಲೂ ಕೂಡ ಆಗುತ್ತೆ. ಅದರಲ್ಲಿ ಡೌಟೇ ಇಲ್ಲ. ನಮ್ಮ ಗ್ರೋತ್ ಕೂಡ ಸ್ಲೋ ಆಗುತ್ತೆ. ಯಾಕೆಂತಂದ್ರೆ ನಾವು ಕೂಡ ಸಾಕಷ್ಟು ಇಂಟರ್ನ್ಯಾಷನಲ್ ಬಿಸ್ನೆಸ್ ಅನ್ನ ಮಾಡ್ತೀವಿ. ನಮ್ಮ ಪ್ರಾಡಕ್ಟ್ಸ್ ಅಲ್ಲಿಗೆ ಹೋಗುತ್ತೆ, ಅಲ್ಲಿಂದ ನಮಗೆ ಬರುತ್ತೆ. ಎಸ್ಪೆಷಲಿ US ವಿಚಾರದಲ್ಲಿ ನೋಡಿದ್ರೆ ನಾವು ಟ್ರೇಡ್ ಸರ್ಪ್ಲಸ್ ಆಗಿದೀವಿ, ಇಂಪೋರ್ಟ್ ಗಿಂತ ಎಕ್ಸ್ಪೋರ್ಟ್ಸ್ ಜಾಸ್ತಿ ಇದೆ. ಆ ಕಂಪನಿಗಳ ಬಿಸ್ನೆಸ್ ಡೌನ್ ಆಗುತ್ತೆ. ಆ ಕಂಪನಿಗಳ ಬಿಸ್ನೆಸ್ ಡೌನ್ ಆದ್ರೆ ಅಬ್ವಿಯಸ್ಲಿ ಅವರು ಜಾಬ್ಸ್ ಕಟ್ ಮಾಡ್ತಾರೆ. ಜಾಬ್ಸ್ ಕಟ್ ಮಾಡಿದ್ರೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಖರ್ಚು ಮಾಡಕ್ ದುಡ್ಡು ಇರೋದಿಲ್ಲ ಜನರ ಹತ್ರ, ಗ್ರೋತ್ ಎಲ್ಲಿ ಇರುತ್ತೆ? ಸೊ ಈ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ಸ್ ಏನಿರುತ್ತೆ, ಡೈರೆಕ್ಟ್ ಆಗಲ್ಲ ಅಂದ್ರೂ ಇಂಡೈರೆಕ್ಟ್ ಆಗಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತವೆ. ಅದೇ ಇಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರೋದು. ಟ್ಯಾರಿಫ್ ಅನ್ನೋದಕ್ಕಿಂತ ಟ್ಯಾರಿಫ್ ನ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ಸ್ ಏನಿದೆ, ಇವುಗಳು ದೊಡ್ಡ ಮಟ್ಟದಲ್ಲಿ ಕೆಲಸವನ್ನ ಮಾಡಬಹುದು ಅಂತ ನೋಡಬಹುದು. ಟ್ಯಾರಿಫ್ ಟೆನ್ಷನ್ಸ್ ಎಸ್ಕಲೇಟ್. ಜೊತೆಗೆ ಚೀನಾ ಕೂಡ ರಿಟಾಲಿಯೇಟರಿ ಟ್ಯಾರಿಫ್ ಅನ್ನ ಹಾಕಿತ್ತು. ಕೆನಡಾ ಈಗಾಗಲೇ ಅನೌನ್ಸ್ ಮಾಡಿದೆ. ಇದು ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಎಸ್ಕಲೇಟ್ ಆಗುವುದರ ಲಕ್ಷಣವನ್ನ ತೋರಿಸ್ತಾ ಇದೆ. ನೋಡಬಹುದು, VK Vijay Kumar, Chief Investment Strategist, Geojit Financial Services said, Markets are going through extreme volatility driven by deep uncertainty. Especially uncertain environment ಜಾಸ್ತಿ ಆಗ್ತದೆ. ನಾನು ನಿನ್ನೆ ಒಂದು ಅಪ್ಡೇಟ್ ಅನ್ನ ಶೇರ್ ಮಾಡಿದ್ದೆ ನಮ್ಮ ಎಕ್ಸ್ ಖಾತೆಯಲ್ಲಿ. ಎಕನಾಮಿಕ್ ಪಾಲಿಸಿ ಅನ್ಸರ್ಟೈನಿಟಿ ಬಗ್ಗೆ ಒಂದು ಚಾರ್ಟ್ ಇತ್ತು. ಇನ್ ಕೇಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಒಂದ್ಸಲ ಓಪನ್ ಮಾಡೋಣ ಇರಿ. ನೋಡ್ಬೋದು ಇಲ್ಲಿ global economic policy uncertainty. Covid ಅಲ್ಲಿ 2020ಯಲ್ಲಿ ಏನಿತ್ತು, ಅಷ್ಟೇ ಪ್ರಮಾಣದ ಅನ್ಸರ್ಟೈನಿಟಿ ಈಗಲೂ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕೋವಿಡ್ ಟೈಮಲ್ಲಿ ಏನಾಯ್ತು? ಮಾರ್ಕೆಟ್ ಅಪ್ ಟು 40% ಅಥವಾ ಅಬೌವ್ 40% ವರೆಗೂ ಕ್ರಾಶ್ ಆದವು. ಆನಂತರ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಇಲ್ಲೂ ನೋಡ್ಬೋದು, 1998 ಅಲ್ಲಿ ಇದೇ ರೀತಿ ಅನ್ಸರ್ಟೈನ್ ಎನ್ವಿರಾನ್ಮೆಂಟ್ ಇತ್ತು. 2001 ಅಲ್ಲೂ ಕೂಡ ಹಾಗೆ. 2008 ಅಲ್ಲಿ ಗ್ಲೋಬಲ್ ಕ್ರೈಸಿಸ್ ಸಂದರ್ಭದಲ್ಲಿ, ನಂತರ 2016 ಅಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಎಲೆಕ್ಟ್ ಆದಾಗ್ಲೂ ಕೂಡ ಇದೇ ರೀತಿ ಅನ್ಸರ್ಟನಿಟಿ ಕಂಡು ಬಂದಿತ್ತು. ಈಗಲೂ ಅಗೇನ್ ಅದೇ ಅನ್ಸರ್ಟನಿಟಿ ನೋಡ್ಲಿಕ್ಕೆ ಕಾಣ್ತಾ ಇದೆ. ಇದು ಮಾರ್ಕೆಟ್ಸ್ಗೆ ಒಂದು ಪ್ರಾಪರ್ ವೇ ಕಾಣ್ತಾ ಇಲ್ಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಯೂಶುವಲ್ ಪಾನಿಕ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ನಂತರ ರಿಸೆಷನ್ ಕನ್ಸರ್ನ್ಸ್ ಡೀಪನ್. ಈ ಟ್ರೇಡ್ ವಾರ್ ಜಾಸ್ತಿ ಆದಷ್ಟು ರಿಸೆಷನರಿ ಫಿಯರ್ಸ್ ಜಾಸ್ತಿ ಆಗುತ್ತೆ. ಇದು ಗ್ಲೋಬಲ್ ಸೆಲ್ ಆಫ್ ಕಾರಣ ಆಗ್ತಿದೆ. ಸೆಂಟಿಮೆಂಟ್ ಒನ್ಸ್ ನೆಗೆಟಿವ್ ಆದಾಗ ಎಸ್ಪೆಷಲಿ ಪಾನಿಕ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಈಗ ಕಾಣ್ತಾ ಇರೋದು ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನು, ಆ ವಿಚಾರಕ್ಕೆ ಹೋಗೋದಕ್ಕೆ ಮುಂಚೆ ನೋಡ್ಬೋದು, Tariff turbulence, Nifty, Sensex outperform global peers. ಅಂದ್ರೆ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅಥವಾ ಏಷ್ಯನ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ, ನಮ್ಮ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಇವತ್ತು. ಯಾಕೆಂತಂದ್ರೆ ಅಲ್ಲಿ 4, 4.5, 5, 6% ವರೆಗೂ ಡೌನ್ ಫಾಲ್ ಇದ್ರೆ, ಇಲ್ಲಿ 3, 3.5% ಡೌನ್ ಫಾಲ್ ಇದೆ. ಹಾಗಾಗಿ ನಂತರ 2024 ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬಂದಂತ ದಿನದಲ್ಲಿ ನೆಕ್ಸ್ಟ್ ಡೇ ಏನ್ ಪರ್ಫಾರ್ಮೆನ್ಸ್ ಬಂದಿತ್ತು, ಅದನ್ನ ಮೀರಿಸಿ ಇವತ್ತು ನಮ್ಮ ಮಾರ್ಕೆಟ್ ಡೌನ್ ಆಗಿದೆ ನೋಡಬಹುದು. Then what next? ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇವನ್ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದೆ. ಹಾಗೆ ನಮ್ಮ ಎಕ್ಸ್ ಅಕೌಂಟ್ ಅಲ್ಲೂ ಕೂಡ ಮಾರ್ನಿಂಗ್ ಇವತ್ತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಖಂಡಿತ ಈ ಸಮಯ ಕೂಡ ಕಳೆದು ಹೋಗುತ್ತದೆ. ಇದನ್ನ ಬರ್ದಿಟ್ಕೊಂಡ್ ಬಿಡ್ಬೇಕಾದ್ರೆ. ಯಾಕಂದ್ರೆ ಈಗಾಗಲೇ ನಾವು ಸೆಪ್ಟೆಂಬರ್ ಇಂದ ಕೂಡ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇಲ್ಲ. ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು. ಹಾಗೆ ಮಾರ್ಚ್ ಅಲ್ಲಿ ತುಂಬಾ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಏಪ್ರಿಲ್ ಅಲ್ಲಿ ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಖಂಡಿತ ಇವತ್ತಲ್ಲ ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಆಗ್ಲಿ ಅಥವಾ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಆಗ್ಲಿ ರಿಕವರಿ ಬರುತ್ತೆ, ಅದರಲ್ಲಿ ಏನ್ ಡೌಟ್ ಇಲ್ಲ. ಅಲ್ಲಿವರೆಗೂ ಕಾಯುವ ತಾಳ್ಮೆ ನಮ್ಗಿರ್ಬೇಕು ಅಷ್ಟೇ. ಜೊತೆಗೆ ನಾನು ಆಲ್ಮೋಸ್ಟ್ ಜನವರಿಯಿಂದ ಕೂಡ ಹೇಳ್ತಾ ಬರ್ತಾ ಇದ್ದೀನಿ, ಬೈ ಮಾಡೋದಾದ್ರೆ ವೈಟ್ ಮಾಡಿ, ಅಥವಾ ಅಗ್ರೆಸಿವ್ ಆಗಿ ಬೈ ಮಾಡ್ತೀರಿ ಅಂತಂದ್ರೆ ಅಗ್ರೆಷನ್ ಬೇಡ, ಸ್ಲೋ ಆಗಿ ಬೈ ಮಾಡಿ. ಅಂದ್ರೆ ಲಕ್ಷ ಇನ್ವೆಸ್ಟ್ ಮಾಡಿದಾಗ 10,000ನೋ 20,000ನೋ ಇನ್ವೆಸ್ಟ್ ಮಾಡಿ. ಈ ರೀತಿಯ ಮಾತುಗಳನ್ನ ಸಾಕಷ್ಟು ಸಲ ಈಗಾಗಲೇ ನಾನು ಹೇಳಿದ್ದೀನಿ. ಜೊತೆಗೆ ಇನ್ನೂ ಒಂದು ಪಾಯಿಂಟ್ ನ ಮೆನ್ಷನ್ ಮಾಡಿದ್ದೀನಿ, ರಿಸಲ್ಟ್ಸ್. ಈಗಾಗಲೇ Q4 ಮುಗ್ದಿದೆ. ರಿಸಲ್ಟ್ಸ್ ಅಫಿಷಿಯಲ್ ಆಗಿ ಕಿಕ್ ಆಫ್ ಆಗ್ತಿದೆ ಈ ವಾರದಿಂದ. ರಿಸಲ್ಟ್ಸ್ ಅನ್ನ ನೋಡಿ, ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರುತ್ತೆ, ಸ್ಟ್ರಾಂಗ್ ಗೈಡೆನ್ಸ್ ಇರುತ್ತೆ, ಡೊಮೆಸ್ಟಿಕ್ ಲೆವೆಲ್ ಬಿಸ್ನೆಸ್ ಕಾನ್ಸಂಟ್ರೇಟ್ ಮಾಡುವಂತ ಕಂಪನೀಸ್ ಅನ್ನ ಸ್ಟಡಿ ಮಾಡಿ. ಈ ರೀತಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ನೀವು ನಿಮ್ಮ ಸ್ಟಡೀಸ್ ಮಾಡ್ತಾ ಹೋಗಿ. ಜೊತೆಗೆ ಮಾರ್ಕೆಟ್ ಡೌನ್ ಆಯ್ತು ಅಥವಾ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಡೌನ್ ಆಯ್ತು ಅಂತಂದ್ರೆ, ಆ ಸ್ಟಾಕ್ ಯಾಕೆ ಡೌನ್ ಆಗಿದೆ, ಗ್ಲೋಬಲ್ ಮಾರ್ಕೆಟ್ ಕಂಡೀಷನ್ಸ್ ಅಥವಾ ನಮ್ಮ ಇಂಡಿಯನ್ ಮಾರ್ಕೆಟ್ ಕಂಡೀಷನ್ ನೆಗೆಟಿವ್ ಇರೋದ್ರಿಂದ ಬಿದ್ದಿದ್ಯಾ, ಅಥವಾ ಕಂಪನಿಯಲ್ಲಿ ಸಮಸ್ಯೆ ಇದ್ದು ಬಿದ್ದಿದ್ರೆ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ಬೇಡಿ, ಪಕ್ಕಕ್ಕೆ ಇಟ್ಬಿಡಿ ಆ ಸ್ಟಾಕ್ ಅನ್ನು. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹೇಳೋದಾದ್ರೆ ಇತ್ತೀಚೆಗೆ ಇಂಡಸ್ಇಂಡ್ ಬ್ಯಾಂಕ್ ಕ್ರೈಸಿಸ್ ಅಲ್ಲಿ ತಗಲಾಕೊಂಡಿದೆ, ಅಂತವನ್ನ ಪಕ್ಕಕ್ಕೆ ಇಟ್ಬಿಡಿ, ಏನ್ ಬರುತ್ತೆ ನೋಡೋಣ ಔಟ್ಕಮ್, ಆನಂತರ ಡಿಸೈಡ್ ಮಾಡ್ಕೊಳ್ಳೋಣ. ಬಟ್ ಮಾರ್ಕೆಟ್ ಎನ್ವಿರಾನ್ಮೆಂಟ್ ನೆಗೆಟಿವ್ ಇರೋದ್ರಿಂದ ಸ್ಟಾಕ್ ಬೀಳ್ತಿದ್ರೆ ಅಂತವ್ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಕಂಪನಿಗಳ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಅನ್ನ ಮಾಡಿ. ಏನು ಇಶ್ಯೂಸ್ ಇಲ್ಲ ಅಂದ್ರೆ ನೋ ವರೀಸ್. ಸೊ ತಾಳ್ಮೆ ಇರ್ಲಿ, ರಿಸಲ್ಟ್ ಕಡೆ ನಿಮ್ಮ ಕಾನ್ಸಂಟ್ರೇಷನ್ ಇರ್ಲಿ. ಖಂಡಿತ ನಾನು ಅವಾಗ್ಲೇ ಹೇಳ್ದಾಗೆ ಈ ಸಮಯ ಕೂಡ ಕಳೆದು ಹೋಗುತ್ತೆ. ಕತ್ಲಾದ್ಮೇಲೆ ಬೆಳಕು ಬರಲೇಬೇಕು. ಆ ಬೆಳಕಿಗೋಸ್ಕರ ನಾವು ಇಡೀ ರಾತ್ರಿ ಕಾಯ್ಬೇಕು ಅಷ್ಟೇ ನಾವು ಮಾಡ್ಬೇಕಾಗಿರೋದು. ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್, ನಾನು ತಲೆ ಕೆಡಿಸ್ಕೊಳ್ಳೋದು ಇಲ್ಲ ಈ ರೀತಿಯ ಡೌನ್ ಫಾಲ್ ಗಳಿಗೆ. ಜೊತೆಗೆ ಈ ರೀತಿ ಡೌನ್ ಫಾಲ್ ಆದಾಗ ಅದು ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಅಲ್ಲ. ತಾಳ್ಮೆ ಇರೋರಿಗೆ ಅಪಾರ್ಚುನಿಟಿ, ತಾಳ್ಮೆ ಇಲ್ಲದೆ ಇರೋರಿಗೆ, ಭಯ ಪಡೋರ್ಗೆ ಖಂಡಿತ ಥ್ರೆಟ್. ಭಯ ಪಡುವಂತದ್ದೇನಿಲ್ಲ. ನೀವು ಒಳ್ಳೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಇದೊಂದೇ ಮಂತ್ರ stock market ಅಲ್ಲಿ ಸಕ್ಸೀಡ್ ಆಗ್ಬೇಕು ಅಂತಾರೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.